ಕೆ ಕೋಡಿಹಳ್ಳಿ ಅಂತ ಹೇಳಿ ವಿಜಯನಗರ ಜಿಲ್ಲೆ ಒಂದು ಗ್ರಾಮ, ದಾವಣಗೆರೆಯಿಂದ ಒಂದು 70 ಕಿಲೋಮೀಟರ್ ದೂರ, ಅದು ವಿಜಯನಗರ ಜಿಲ್ಲೆಗೆ ಬರ್ತದೆ. ಅವರು ನಿರಂತರವಾಗಿ ನಮಗೆ ಕರೆ ಮಾಡ್ತಾ ಇದ್ರು. ಆದರೆ ಆ್ಯಕ್ಚುಲಿ ನಮಗೆ ಅಲ್ಲಿ ಹೋಗುವಂಥ ಇದನ್ನಿದ್ದಿದ್ದಿಲ್ಲ, ಶೆಡ್ಯೂಲ್ ಇದ್ದಿದ್ದಿಲ್ಲ. ಆದರೂ ಕೂಡ ಸರ್ ನೀವು ಬರಲೇಬೇಕು ಅಂತ ನಮ್ಮ ಅಲ್ಲಿರ್ತಕ್ಕಂತಹ ಏನು ನಮ್ಮ ವಾಲಂಟಿಯರ್ಸ್ ಇದ್ದಾರೆ ಅವ್ರಿಗೆ ಬಹಳ ಒತ್ತಡ ಹಾಕ್ತಾ ಇದ್ರು. ಗಿರೀಶ್ ಮಟ್ಟಣ್ಣವ್ರು ಬಂದಿದ್ದಾರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರು ಬಂದಿದ್ದಾರೆ, ನಾವು ನೋಡಬೇಕು ಮಾತಾಡಬೇಕು ಅಂತೇಳಿ ಸುತ್ತಮುತ್ತಲಿಂತರೂ ಅನೇಕ ಜನ ನೊಂದಂಥವ್ರು ಅವರ ಏನು ಸೊಲ್ಯೂಷನ್ ಪರಿಹಾರ ಸಿಕ್ಕಿದೆ ಅವರು ಕೂಡ ಬಂದಿದ್ರಲ್ಲಿ. ಅಲ್ಲಿ ಹೋದಾಗ ಇವರು ಒಂದು ಏನು ಸೀನ್ ಕ್ರಿಯೇಟ್ ನಮ್ಗೆ ಗೊತ್ತಿತ್ತು ಇವರು ಇದೇ ರೀತಿ ಮಾಡ್ತಾರೆ ಅಂತ ಗೊತ್ತಿತ್ತು. ನೀವು ಕೂಡ ನೋಡಿರ್ಬೋದು ಆ ವಿಡಿಯೋನ. ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ರು, ಇವರು ಓಡಿ ಹೋದ್ರು ಅಂತ ಏನೇನೋ ಹಾಕಿದ್ರು. ಆ ಥರ ಯಾನು ಕೂಡ ನಡೆದಿಲ್ಲ. ಅಲ್ಲಿ ಹೋದಾಗ ಒಂದಿಷ್ಟು 10ರಿಂದ 12 ಜನ ಮಹಿಳೆಯರು. ನಾನು ಕಾರು ಅಲ್ಲಿ ದೇವಸ್ಥಾನದ ಮುಂದೆ ಕಾರನ್ನು ನಿಲ್ಲಿಸಿದ್ವಿ. ನಿಲ್ಲಿಸಿದ ತಕ್ಷಣನೇ ಬಂದರು. ಅವರು ಭಾಷೆ ನೋಡಿನ ಗೊತ್ತಾಯಿತು ಅವರು ಸ್ಥಳೀಯ ಹೆಣ್ಮಕ್ಳು ಅಲ್ಲ ಅಂಥೇಳಿ. ಆ ನಂತರ ಇನ್ನೊಂದಿಷ್ಟು ಜನ ಸೇರ್ಕೊಂಡ್ರಲ್ಲಿ 3-4 ಜನ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದರು. ಯೂಶುವಲ್ ಇವರು ಅದೇ ಮಾಡ್ತಾರೆ, ಹೆಣ್ಮಕ್ಳನ್ನ ಮುಂದೆ ಬಿಡ್ತಾರೆ, 1-4 ಜನ ವಿಡಿಯೋ ಮಾಡೋಕ್ಕೆ ಇರ್ತಾರೆ. ಆವಾಗ ನೀವು ಸಾಲ ಕಟ್ತೀರಾ, ನೀವು ಸಾಲ ಕೊಡ್ತೀರಾ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವಾಗ ಗೊತ್ತಾಯಿತು ಇವರು ಸ್ಥಳೀಯ ಗ್ರಾಮಸ್ಥರು ಯಾರು ಅಲ್ಲ ಅಂತ ಹೇಳಿ. ಆ ನಂತರ ಆ ಗ್ರಾಮದ ಇಬ್ಬರು ಹಿರಿಯರು ಮಾತಾಡಕ್ಕೆ ಪ್ರಾರಂಭ ಮಾಡಿದರು. ಇಲ್ಲ, ಇಲ್ಲಿ ನಮ್ಮನ್ನು ಯಾರು ಕುತ್ತಿಗೆ ಹಿಚ್ಕಿಲ್ಲ, ಅಂದರೆ ಇಲ್ಲಿ ಯಾರು ಸತ್ತು ಹೋಗಿಲ್ಲ, ಏನು ತೊಂದರೆ ಆಗಿಲ್ಲ ಅಂಥೇಳಿ ಅವರು ಮಾತಾಡಕ್ಕೆ ಪ್ರಾರಂಭ ಮಾಡಿದರು. ಬರ್ತಾ ಬರ್ತಾ ಎಲ್ಲಿಗೆ ಹೋಯ್ತು ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂತಹ ಮಹಿಳೆ ಒಬ್ಬರು ಮತ್ತು ಇಬ್ಬರು, ನೋಡಿ ನೋಡಿ ಇವರು ನಿಮಗೆ ಸಾಲ ಕೊಡ್ತಾರಂತೆ, ಇವ್ರಿಗೆ ಸಾಲ ಕೇಳಿ ಅಂತ ಪ್ರಚೋದನೆ ಮಾಡಕ್ ನೋಡಿದರು. ಅವಾಗ ನಾನು ಕೇಳಿದೆ, ನೀವು ಪ್ರಚೋದನೆ ಮಾಡ್ತಾ ಇದ್ದೀರಾ ನೀವು ಇಲ್ಲಿ ಅಂತ ಹೇಳಿ. ಆನಂತರ ಈ ಗ್ರಾಮದವರು ಕರೆದಿದ್ದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿ. ಹಾಗಿದ್ರೆ ಯಾರು ಕರೆದಿದ್ದಾರೆ ಅಂತ ಹೇಳಿ ಪ್ರಶ್ನೆ ಬಂತು. ಅಲ್ಲಿರ್ತಕ್ಕಂಥ ಒಂದು 3-4 ಜನ ಬಂದ್ರಲ್ಲಿ ಬಂದು, ಹೌದು ನನಗೆ ತೊಂದರೆ ಆಗಿತ್ತು, ನಾನು ಹೊಲ ಮಾರಿ ಕಟ್ಟಿದ್ದೀನಿ ಅಂತ ಎಲ್ಲ ಕೂಡ ಹೇಳಿದ್ರು ಅವರು. ಅವರ ಮಾತನ್ನ ಕೇಳಿಸ್ಕೊಳ್ಳೋಕೆ ಇವ್ರು ಯಾರೂ ಕೂಡ ತಯಾರಿಲ್ಲ. ಇವ್ರದ್ದು ಅಜೆಂಡಾ ಒಂದೇ, ಜೋರಾಗಿ ನಮ್ಮ ಮೇಲೆ ಹೆಣ್ಮಕ್ಳ ಕಡೆ ಮಾತಾಡಿಸಿ ಏನೋ ಒಂದು ಗೊಂದಲ ಆಯಿತು, ಇವರು ವಾಪಸ್ ಓಡಿ ಹೋಗ್ಬಿಟ್ರು, ಹೆದರ್ಕೊಂಡು ಬಿಟ್ರು ಅಂಥೇಳಿ ಪಿಕ್ಚರೈಸೇಷನ್ ಒಂದು ವಿಡಿಯೋ ಮಾಡಿ ತೋರಿಸುವಂಥ ಒಂದು ಪ್ರಯತ್ನ ನಡೀತು. ಗ್ರಾಮದಲ್ಲಿ ಜಗಳ ಮಾಡಲಿ ಅಂತ ನಾವು ಹೋಗ್ತಾ ಇಲ್ಲ, ನಾವು ಕೈಯಲ್ಲಿ ಸೂಜಿ ದಾರ ಪೋಣಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವ್ರು ಹಾಗೆ ಕತ್ರಿ ಹಿಡ್ಕೊಂಡು ಹೋಗಿಲ್ಲ ನಾವು.
ಸೂಜಿ ಮತ್ತು ದಾರ ಪೋಣಿಸಿದ ಮೇಲೆ ಅದರ ಕೆಲಸ ಏನು, ಎಲ್ಲೆಲ್ಲಿ ಹರಿದು ಹೋಗಿದೆ, ಗ್ರಾಮದ ಚಿತ್ರಣ, ಗ್ರಾಮದ ಸಾಮಾಜಿಕ ಜೀವನ ಹರಿದು ಹೋಗಿದೆ, ಅದನ್ನ ಜೋಡಿಸೋದಕ್ಕೆ ನಾವು ಹೊರಟಿದ್ದೀವಿ. ಹೊರಟಂತವರು ಸೌಜನ್ಯ ಹೋರಾಟಗಾರರು. ಇವರು ಇಷ್ಟು ವರ್ಷ ಕತ್ರಿ ತಗೊಂಡು ಎಲ್ಲವನ್ನೂ ಇಡೀ ಗ್ರಾಮದ ಒಂದು ಬಾಂಧವ್ಯ, ಸಾಮಾಜಿಕ ಜೀವನವನ್ನೇ ಕತ್ತರಿಸಿ ಹಾಕಿದ್ದಾರೆ, ಭಾವೈಕ್ಯತೆಯನ್ನೇ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ. ನಾವು ಸೂಜಿ ಮತ್ತು ದಾರ ತಗೊಂಡು ಹೋಗ್ತಾ ಇರೋರು, ಕತ್ರಿ ತಗೊಂಡು ಹೋಗ್ತಾ ಇರೋರಲ್ಲ. ಅವಮಾನ ಆಯ್ತು ಅವ್ರಿಗೆ. ಜೋರಾಗಿನೇ ಹೇಳಿದ್ರು, ನೀವು ಇಲ್ಲಿ ಮಾತಾಡಬೇಡಿ, ಇಲ್ಲಿ ಅವ್ರು ಬಂದಿದ್ದಾರೆ, ನಾವು ಗೌರವ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿ ಅವ್ರನ್ನ ಕಳಿಸಿದ ಮೇಲೆ ನಮ್ಮನ್ನು ಕಳಿಸಿದ್ರು. ಇದು this is the fact. ಅವ್ರ ಕಷ್ಟನೇ ಅವ್ರಿಗಿರ್ತದೆ. ಅಂಥದ್ರಲ್ಲಿ ಮುಂದೆ ನಿಂತ್ಕೊಂಡು ಜಗಳ ಮಾಡೋದಕ್ಕೆ ಬರುವುದಿಲ್ಲ. ಅವರು ಕೂಡ ಅದು ಇದನ್ನಾದ್ಮೇಲೆ ಮತ್ತೆ ಪಕ್ಕದ ಗ್ರಾಮದವರು ಅಲ್ಲಿ ಅವರು ಕೂಡ ನಮ್ಗೆ ಕರೆದ್ರು. ಅನೇಕ ಯುವಕರು, ಆ ನಂತರ ಅಲ್ಲಿರುವಂಥ ಹೆಣ್ಮಕ್ಳು ಕೂಡ, ಯಾವುದು ನಮ್ಮ ಹೊಳಲು ಅಂತಹ ಗ್ರಾಮ, ಅದು ಮೈಲಾರಲಿಂಗ ಸ್ವಾಮಿಯ ಮೈಲಾರದ ಪಕ್ಕದಲ್ಲಿರುವಂಥದ್ದು, ಅವರು ಆಹ್ವಾನ ಮಾಡಿದ್ರು. ಅಲ್ಲಿ ಒಂದು ಒಳ್ಳೆ ಲೈವ್ ಪ್ರೋಗ್ರಾಮ್ ಮಾಡಿದ್ವಿ. ಏನಂತ ಹೇಳಿದ್ರೆ ಒಂದು ಹೆಲ್ದಿ ಚರ್ಚೆ. ಆ ಗ್ರಾಮದಲ್ಲಿ ಒಟ್ಟು 204 ಧರ್ಮಸ್ಥಳ ಹೆಸರಿನ ಸಂಘಗಳಿದೆ, 204. ಅದರಲ್ಲಿ ಅವರೇ ಕೊಟ್ಟಂತಹ ಮಾಹಿತಿ ಬಹುಶಃ ತಾವು ಸಂಚಾರಿ ಸ್ಟುಡಿಯೋ ಇದರಲ್ಲಿ ನೋಡಿರ್ಬೋದು ಲೈವ್ ಮಾಡಿದಾಗ, ಮತ್ತೆ ಅವರು ಇದರಲ್ಲಿ ಕೂಡ ಹಾಕಿದ್ದಾರೆ. 181 ಸಂಘಗಳನ್ನು ನಿಲ್ಲಿಸಿದ್ದಾರೆ. ಸಮಸ್ಯೆಯಾಗಿ, ಕಿರುಕುಳಾಗಿ, ಕಿರಿಕಿರಿಯಾಗಿ 204ರಲ್ಲಿ 181 ಈ ಅಂಕಿಅಂಶಗಳನ್ನು ಅದೇ ಗ್ರಾಮಸ್ಥರೇ ಕೊಟ್ಟಿದ್ದು. 181 ಸಂಘಗಳನ್ನು ನಿಲ್ಲಿಸಿದ್ದಾರೆ. ಕೋಟೆ ಕುಸಿದು ಹೋಯ್ತಲ್ಲ ಪೂರ್ತಿ. ಹಿಂಗಾಗಿ ಈ ಒಂದು ಪ್ರೊಪಗಂಡಗಳನ್ನು ಮಾಡ್ತಾ ಇದ್ದಾರೆ. ಏನಾದರೂ ಮಾಡಿ ಹೆಣ್ಮಕ್ಳನ್ನ ಒಂಥರ ಈ ಹಿಪ್ನೋಟೈಸ್ ಮಾಡ್ದಂಗೆ ಮಾಡಿಬಿಡ್ತಾರೆ. ದೇವರು ಕಟ್ಟಬೇಕು, ಕಟ್ಟಲೇಬೇಕು ವಾರ, ಲೆಕ್ಕ ಪತ್ರ ಏನೂ ಕೂಡ ಸರಿ ಇಲ್ಲ. ಏನಂದ್ರೆ ಆ ಪ್ರತಿ ಅಲ್ಲಿನೂ ಕೂಡ ತೋರಿಸಿದ್ರು, ಮಾಸಿಕ ವರದಿ ಅಂತ ಕೊಟ್ಟಿದ್ದಾರೆ. ಪ್ರತಿ ವಾರ ಕಲೆಕ್ಟ್ ಮಾಡಿ ಮಾಸಿಕ ವರದಿ, ವಾರಕ್ಕೆ ಕಲೆಕ್ಟ್ ಮಾಡಿ ತಿಂಗಳ ವರದಿ, ಯಾವ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ, ಸುಮ್ಮನೆ ಕೊಟ್ಬಿಡೋದು, ತಗೊಂಡು ಹೋಗ್ರಿ ಅದನ್ನ, ಮಿರ್ಚಿ ಚುಮ್ಮರಿ ಗಿರ್ಮಿಟ್ಟಿ ತಿನ್ರಿ ಅಂತೇಳಿ. ಅದು ತಿನ್ನಕ್ಕೂ ಕೂಡ ಹೇಸಿಗೆ ಬರ್ತದಂತವ್ರ ಜನಕ್ಕೆ.